ಇದು traffic ಸಿಗ್ನಲ್ ಕೆಟ್ಟು ಹೋದರೆ ಸರ್, ಇಲಾಖೆ ಯಾವ ರೀತಿಯಲ್ಲಿ ಅಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತದೆ?
ಹಾಂ
ಈಗ ಅವರು ಹೊಸಬೆಟ್ಟಿನ ಮಾತಾಡುವಾಗಲೂ ಅದೇ ವಿಚಾರ ಹೇಳಿದರು.
ಸ ಇಲ್ಲ ಇಲ್ಲ ಕರೆಕ್ಟ್ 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 ಇಲ್ಲ, ಓವರಾಲ್ MangaluruCity ಕಮಿಷನರೇಟಲ್ಲಿ ಮತ್ತು Mangaluru ನಗರ ಒಳಗೆ ಏನು ಸೆಂಟ್ರಲ್ ಬಿಸ್ನೆಸ್ ಡಿವಿಷನ್ ಏರಿಯಾ ಇದೆ, ಅಲ್ಲಿ ಸಹ ಸಾಕಷ್ಟು ಜಂಕ್ಷನ್ನೆಲ್ಲ ಸಿಗ್ನಲ್ಸು ಕೊರತೆ ಇದೆ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಪೊಲೀಸರು ತಾವು ನೋಡಿದ್ದೀರ, ಪಾಪ ಬಿಸಿಲಲ್ಲಿ, ಮಳೆಯಲ್ಲಿ, ಧೂಳಲ್ಲಿ ನಿಂತು ಕೆಲಸ ಮಾಡ್ತಾರೆ.
ಹ್ಞೂ ಹೌದು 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 ಕೆಲಸ ಮಾಡ್ತಾರೆ, ಹೌದು.
ಒಂಥರ ಮೆಕ್ಯಾನಿಕಲಿ ಅವರೇ ಮ್ಯಾನ್ಯುವಲಾಗಿ ಕೆಲಸ ಮಾಡೋದ್ರಿಂದ ತುಂಬ ಶ್ರಮ ಆಗ್ತಾಯಿದೆ, ಅವ್ರಿಗೆ ಆರೋಗ್ಯದ ಮೇಲೆ ಸಹ ಪರಿಣಾಮ ಬಿದ್ದಿದೆ.
ಹಾಂ ಹೌದು ಹೌದು
ಹಾಗಾಗಿ ಇವತ್ತು ಸಹ district road safety authority meet meeting ಇತ್ತು.
ಹ್ಞೂ ಹಾಂ
ಜಿಲ್ಲಾ ರಸ್ತೆ ಸುರಕ್ಷಾ ಸಮಿತಿ, ನಮ್ಮ ಡಿ ಸಿ ಅಧ್ಯಕ್ಷರು, ಆ ಸಮಿತಿಯಲ್ಲಿ ಸಹ ಪ್ರಸ್ತಾಪ ಮಾಡಿದ್ವಿ.
ಹ್ಞೂ
ಮತ್ತು ಎಮ್ ಸಿ ಸಿ ಸ್ಮಾರ್ಟ್ ಸಿಟಿಯವರು ಸಹ ನಾವು ಮನವಿ ಮಾಡಿದ್ವಿ, ಜಂಕ್ಷನ್ಗಳು ನಮ್ಗೆ ಹೆಚ್ಚು ಬೇಕು ಅಂತೇಳಿ.
ಓಹೋ ಸರಿ.
ಅದು ಪ್ರಸ್ತಾಪ ಇದೆ, ಆ ಸದ್ಯದಲ್ಲೇ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ
ಕೆಲವೊಮ್ಮೆ ಸಿಗ್ನಲ್ಸ್ ಇಲ್ಲ ಅಂತ ಹೇಳ್ದಂಗೆ ನಾವು ಅನಿವಾರ್ಯ ಮ್ಯಾನ್ಯುವಲಲ್ಲೇ ಕೆಲಸ ಮಾಡಬೇಕಾಗತ್ತೆ.
ಹೌದು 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 ನೀವು ಹೇಳಿದ ವಿಚಾರ ಹೌದು.
ಇಲ್ಲ ತಾವು ಹೇಳ್ದಂಗೆ ಸಿಗ್ನಲ್ಲು
ಮಳೆ ಇಲ್ಲಿ ಮಳೆ ತಿಂಗಳು ವರ್ಷಕ್ಕೆ ಆರು ತಿಂಗಳು ಮಳೆ ಬರ್ತಾನೆ ಇರುತ್ತೆ ಭಾಳ.
ಅಲ್ಲ ಕಷ್ಟಪಡ್ತಾರೆ ಪ್ರತಿನಿತ್ಯ. ಆಲ್ಮೋಸ್ಟ್ ಒಂದು police ಸಿಬ್ಬಂದಿ ಎಂಟು ಗಂಟೆ ಕಾಲ ನಿಂತು ಕೆಲಸ ಮಾಡ್ತಾರೆ.
ಹೌದು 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 ಖಂಡಿತವಾಗಿ.
ಅದು ಇಲ್ಲ, ಅದ್ರ ಬಗ್ಗೆ ಸಿಗ್ನಲ್ ವ್ಯವಸ್ಥೆ ಸಿಗ್ನಲ್ ವ್ಯವಸ್ಥೆಗೆ ನಾವು ಹೆಚ್ಚು ಗಮನ ಕೊಡ್ತಾ ಇದ್ದೀವಿ, ಒತ್ತು ಕೊಡ್ತಾ ಇದ್ವಿ, ಸದ್ಯದಲ್ಲಿ ಮಾಡ್ತೀವಿ.
ಅಲ್ಲ, ಅದಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅವರಿಗೆ, ನಾವು ಅಭಿನಂದನೆ ಸಲ್ಲಿಸಬೇಕು. ಹಾಂ, ಇದು ಇನ್ನು ಸರ್, ಈ ರಸ್ತೆಯನ್ನು ಅಗೆದು ರಸ್ತೆಯನ್ನೆಲ್ಲ ಅಲ್ಲಲ್ಲಿ ಅಗೆದು ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅದನ್ನು ಮತ್ತೆ ಪೂರ್ವ ಸ್ಥಿತಿಯಲ್ಲಿ ಮತ್ತೆ ಇಡೋದಿಲ್ಲ, ಮತ್ತೇನೋ ರಸ್ತೆ ಅಪಘಾತ ಆಗ್ತದೆ ಸರ್.
ಹಾಂ,
ಆ ಸಂದರ್ಭದಲ್ಲಿ ಏನು ಮಾಡ್ಬೋದು?
ಅದೇ ಸೊ ಆ್ಯಕ್ಚುಲಿ ಯಾರೇ ಒಬ್ಬರು ಕಾಂಟ್ರಾಕ್ಟ್ರು ರಸ್ತೆ ಕಾಮಗಾರಿ ಅಥವಾ ವಾಟರ್ ಬೋರ್ಡು, ಕೇಬಲವರು ರಸ್ತೆ ಅಗದು ಅಗದು ಗುಂಡಿ ತೋಡಿ ಹೊರಟೋಗ್ತಾರೆ.
ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ನಾವು ಸಾಕಷ್ಟು ನೋಟಿಸುಗಳು ಕೊಟ್ಟಿದ್ದೀವಿ, ಸ ದಂಡ ಸಹ ವಿಧಿಸಿದ್ದೀವಿ.
ಸರಿ. ಹಾಂ ಹಾಂ ಹಾಂ
ಕೆಲವೊಮ್ಮೆ ಅವರು ಆ್ಯಕ್ಚುಲಿ ಕಾಮಗಾರಿ ನಡೆಯುವಾಗ ಪ್ರಾಪರ್ ಲೈಟಿಂಗು, ಸೂಚನಾ ಫಲಕ, ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಿರಬೇಕು.
ಹ್ಞೂ ಹ್ಞೂ ಹಾಂ ಸರಿ.
ಅವ್ರು ಯಾವುದೂ ಮಾಡದಿದ್ದಾಗ ಕೆಲವು ಪ್ರಕರಣ ದಂಡವನ್ನು ವಿಧಿಸಿದ್ದೀವಿ.
ಹ್ಞೂ
ಮತ್ತು ಇವರೆಲ್ಲ ಗೊತ್ತಿದೆ, ಇಲ್ಲೇ ಕೆಲವು ಅಪಘಾತಗಳಾಯಿತು ಪಾಟ್ ಹೋಲ್ಸು ಇದರಿಂದ ಹೈವೇಯಲ್ಲಿ.
ಹೌದು ಹೌದು ಹೌದು
ಸೊ ಅವರ ನಿರ್ಲಕ್ಷ್ಯತೆ ಅಂತೇಳಿ ನ್ಯಾಷನಲ್ ಹೈವೇ ಅಥಾರಿಟಿಯವರು ಸಹ ಆರೋಪಿಯನ್ನಾಗಿ ಮಾಡಿ ಮೂರು ಪ್ರಕರಣಗಳಲ್ಲಿ ನಾವು ಆರೋಪಿಯನ್ನಾಗಿ ಮಾಡಿ ತನಿಖೆ ಮಾಡ್ತಾಯಿದ್ವಿ.
ಹ್ಞೂ ಹಾಂ ಹಾಂ ಸರ್, ಒಂದು ಕರೆ ಇದೆ, ಕೇಳುವ.
ಆಯ್ತು.
ನಮಸ್ಕಾರ.
ನಮಸ್ತೆ ಸರ್, ನಾನು ಯುವಟ್ ಲೋಬೋ ಸರ್.
ಹಾಂ, ಕೇಳಿಸ್ತಾ ಇಲ್ಲ?
ಯುವಟ್ ಲೋಬೋ ಯುವಟ್ ಲೋಬೋ ಅಂತ ಮಡಂತಾರಿಂದ.
ಹಾಂ, ಹೇಳಿ.
ಸರ, ನಮ್ಮ ಈ ಮಾಲಾಡಿಯಲ್ಲಿ ಶಾಲೆ ಇದೆ, ಮಾಲಾಡಿ ಪಂಚಾಯತ್ ಹತ್ರ ಒಂದು ಶಾಲೆ ಇದೆ ಸರ್.
ಹ್ಞೂ ಸರಿ.
ಅಲ್ಲಿ ನಾವು ಪಂಚಾಯತ್ ವತಿ ಪಂಚಾಯತ್ ವತಿಯಿಂದ ಒಂದು ರಿಕ್ವೆಷನ್ ಲೆಟರ್ ಮಾಡಿ ಇಲ್ಲಿ ಲೆಟರ್ ಮಾಡಿ ಒಂದು ಬೋರ್ಡ್ ಹಾಕಿದ್ದೇವೆ ಸರ್, ಬೋರ್ಡ್ ಹಾಕಿದ್ದೇವೆ.
ಹ್ಞೂ
ಅದು ಇದು ಶಾಲಾ ವಠಾರ ಮತ್ತೆ ರಸ್ತೆ ಸುರಕ್ಷತೆ ಬಗ್ಗೆ ನಿಯಂತ್ರಣ ನಿಧಾನವಾಗಿ ಚಲಿಸಿ ಅಂತ.
ಸರಿ ಸರಿ.
ಅದು ಅಲ್ಲಿ ಏನಾಗ್ತದೆ ಗೊತ್ತಾ ಸರ್, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಹಾರ್ನ್ ಶಬ್ದ ಹೊಡಿತಾ ಇರ್ತಾರೆ, ಹಾರ್ನ್ ಶಬ್ದ ಹೊಡಿತಾ ಇದ್ದಾರೆ.
ಹ್ಞೂ ಓಹೋ ಹ್ಞೂ ಹ್ಞೂ ಇದು ಯಾವ ಶಾಲೆ? ಮಾಲಾಡಿ?
ಮಾಲಾಡಿ ಶಾಲೆ ಶಾಲೆ ಸರ್, ಮಡಂತ್ಯಾರಿನ ಮಾಲಾಡಿ ಶಾಲೆ ಸರ್, ಮಡಂತ್ಯಾರಿನ ಮಾಲಾಡಿ ಶಾಲೆ.
ಸರಿ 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 ಸರಿ.
ಹಾಂ ಹೌದು, ಅಲ್ಲಿ ನಾವು ಒಂದು ಲೆಟ್ರ್ ಮಾಡಿ ಪ ಶಾಲೆ ಪರವಾಗಿ ಲೆಟ್ರ್ ಮಾಡಿ ಪಂಚಾಯತಿಂದ ಪರ್ಮಿಷನ್ ತಗೊಂಡು ಒಂದು ಬೋರ್ಡ್ ಹಾಕಿದ್ದೇವೆ.
ಅಲ್ಲಿ ಶಾಲಾ ವಠಾರದಲ್ಲಿ?
ಆ ಬೋರ್ಡಿಗೆ ಕೂಡ ಬೆಲೆ ಕೊಡೋದಿಲ್ಲ ಸರ್.
ಹಾಂ ಹಾಂ ಹಾಂ
ಬೆಳಗಿಂದ ಸಾಯಂಕಾಲವರೆಗೆ ಹಾರ್ನ್ ಹೊಡಿತಾನೆ ರಿಕ್ಷಾದವರು, ಹಾರ್ನ್ ಹೊಡಿತಾರೆ, ಸಂಚರಿಸ್ತಾ ಇದ್ದಾರೆ.
ಓಹೋ ಹೋ
ಮತ್ತೆ ಎರಡು ಕಡೆ ನಾವು ಶಾಲಾ ವತಿಯಿಂದ ಅರ್ಜಿ ಕೊಟ್ಟು ಅದಕ್ಕೆ ಹಂಸು ಕೂಡ ಹಾಕಿದ್ದೇವೆ,
ಅಲ್ಲ ಸರಿ
ಸರಿ ಹಾಂ ಸರಿ ಸರಿ.
ಆ ಸ್ಲೋ ಮೋಷನ್ನಲ್ಲಿ ಹೋಗ್ಬೇಕಂತ ಗಾಡಿಗಳು. ಹಾಂ ಹೌದು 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 ಎಷ್ಟು ಎಷ್ಟು ನಾವು ಹೇಳೋದು sir. Okay,
ಹಾಂ, ಆಯ್ತು ಆಯಿತು. ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಧನ್ಯವಾದ ಸರ್. ಅದು Maladi.
thank you thank you sir.
sir,
Okay okay.
ಹಾಂ, ಓಕೆ, ಧನ್ಯವಾದ.
ಇಂಥದಕ್ಕೆ ಅದೇ ಒಂದು ಅವರಿಗೆ ತಿಳುವಳಿಕೆ ಇರಲ್ಲ, road users, road passers, ಸೊ ಅವರಿಗೆ ಆ ಅರಿವಿರಲ್ಲ.
ಹ್ಞೂ ಹೌದು. ಹಾಂ
ಹಾಗಾಗಿ ತಾವು ಒಂದು ಫ್ಲೆಕ್ಸು ಹಾಕಿ ಹಾಕಿ ಸ್ವಲ್ಪ ದೊಡ್ಡದಾಗಿ ಫ್ಲೆಕ್ಸ್ ಹಾಕಿದ್ರೆ ಅದು ನೋಡಿ ಸ್ವಲ್ಪ ಜಾಗೃತ ಆಗ ಆಗ್ತಾರೆ.
ಹ್ಞೂ ಆಗ್ಬೋದು ಅಂತ. ಹಾಂ ಹಾಂ ಹಾಂ
ಅದೊಂದು. ಈಗ ನಾವು ಕೆಲವು ಬಸ್ ಸ್ಟ್ಯಾಂಡಲ್ಲಿ ಅಟೋಸ್ ನಿಲ್ಲಿಸ್ತಾರೆ, ಹಾಗಾಗಿ ನಾವು ಎಷ್ಟು ಪ್ರಕರಣ ದಾಖಲು ಮಾಡಿದ್ರು ಸಹ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಹಾಗಾಗಿ ನಾವು ಅಲ್ಲಲ್ಲಿ ಫ್ಲೆಕ್ಸ್ ಹಾಕಿರ್ತೀವಿ.
ಸರಿ ಸರಿ.
ಹಾಗಾಗಿ ಫ್ಲೆಕ್ಸ್ ಹಾಕಿ ಅಲ್ಲಿ ಅದ್ರ ಮುಖಾಂತರ ಎಚ್ಚರಿಕೆ ಕೊಟ್ಟರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಹ್ಞೂ
ಹಾಗೇನ ಮತ್ತು ಮುಂದೆ ಮುಂದುವರಿಸಿದ್ರೆ ಅದೇ ಅಲ್ಲೇ ನಿಂತು ಸ್ಪೆಷಲ್ ಡ್ರೈವ್ ಮಾಡಿ ನಾನು ಬರ್ಕೊಂಡಿದ್ದೀನಿ.
ಹ್ಞೂ ಮಾಲಾಡಿ. ಹಾಂ ಹಾಂ
ಕೆಲವು ಕೇಸಸ್ ಹಾಕಿದ್ರೆ ಕೇಸಸ್ ಹಾಕಿ ಎಲ್ಲ ಆಟೋ ಸ್ಟ್ಯಾಂಡವ್ರಿಗೆಲ್ಲ ನಾವು ಸೂಚನೆ ಕೊಡ್ತೀವಿ. ಆಟೋ ಸ್ಟ್ಯಾಂಡ್ಗೆ ಹೋಗಿ ಭೇಟಿ ಕೊಟ್ಟು ನಮ್ಮದು ಒಂದು ವಾಟ್ಸಪ್ ಗ್ರೂಪ್ ಇದೆ, ಅದ್ರ ಮುಖಾಂತರ ಅವರಿಗೆ ಸೂಚನೆ ಕೊಡ್ತೀವಿ.
ಹೌದು ಹೌದು. ಹ್ಞೂ
ಬರ್ಕೊಂಡಿದ್ದೀನಿ. Thank you.
ಧನ್ಯವಾದಗಳು, ಧನ್ಯವಾದ ಸರ್. ಡ್ರಗ್ಸ್ ಬಗ್ಗೆ ಕೆಲವು ಅಂದರೆ ಈಗ ಬಹಳಷ್ಟು ಕೇಳಿ ಬರುವಂತಹದ್ದು ಮಾದಕ ವ್ಯಸನಗಳು ಅಂತ ಹೇಳ್ತೇವೆ.
ಹೌದು, ಮನೆಗೆ
ಅದನ್ನು ಹೇಗೆ ನಿಯಂತ್ರಣ ಮಾಡ್ಬೋದು, ಕಾರಣಗಳು ಏನು ಸರ್?
ಸೊ ಈಗ ಡ್ರಗ್ಸು ಪ್ರಕರಣಗಳು ಅತಿ ಹೆಚ್ಚಾಗ್ತಾ ಇದೆ.
ಹ್ಞೂ ಹ್ಞೂ
ಕಳೆದ ವರ್ಷ ಮಾತ್ರ ಸಾವಿರದ ಇನ್ನೂರು ಪ್ರಕರಣಗಳು ಕನ್ಸಂಪ್ಷನ್ಗೆ, ಮಾದಕ ವಸ್ತು ಸೇವನೆಗೆ ಪ್ರಕರಣ ದಾಖಲು ಮಾಡಿದ್ದೀವಿ.
ಹ್ಞೂ ಹ್ಞೂ ಸರಿ.
ಆಮೇಲೆ ಸ ಸುಮಾರು ಎಂಬತ್ತು ಅರವತ್ತೈದು ಪೆಡ್ಲರ್ಸ್ ಅಂತಾರೆ, ಯಾರು ಮಾದಕ ವಸ್ತು ಸಪ್ಲೈ ಮಾಡ್ತಾರೆ, ಮಾರಾಟ ಮಾಡ್ತಾರೆ, ದಂಧೆಯಲ್ಲಿ ಇದ್ದಾರೆ ಅಂತ.
ಹ್ಞೂ ಓಹೋ. ಹ್ಞೂ
ಈಗ ಸ್ವಲ್ಪ ಇಳಿಮುಖ ಆಗಿದೆ ಇಳಿಮುಖ ಆಗಿದೆ ಈಗ ಇದರಲ್ಲಿ ಕೆಲವು ನಾನ್ನೂರ ಐವತ್ತು ಪ್ರಕರಣ ಮಾತ್ರ ಕನ್ಸಂಪ್ಷನ್ ಕೇಸು, ಮಾದಕ ವಸ್ತು ಸೇವನೆ ಪ್ರಕರಣಗಳು ದಾಖಲು ಮಾಡಿದ್ದೀವಿ.
ಹಾಂ ಹಾಂ
ಈಗ ನಾವು ಜಾಸ್ತಿ ಹೆಚ್ಚು ಪೆಡ್ಲರ್ಸು, ಯಾರು ಮಾಫಿಯಾ ಇರ್ತಾರಲ್ಲ, ಡ್ರಗ್ಸ್ ಸಪ್ಲೈಯರ್ಸು, ಅವ್ರು ಟಾರ್ಗೆಟ್ ಮಾಡ್ತಾಯಿದ್ದೀವಿ.
ಹೌದು.
ಈಗ ಪ್ರಸ್ತುತ ಈಗ ನೂರು ಆರೋಪಿಗಳು ಪೆಡ್ಲರ್ಸ್ ಇದ್ದರೆ ಇನ್ನೂ ಜೈಲಲ್ಲಿದ್ದಾರೆ, ಬೇಲ್ ಸಿಗದೆ ಅಂತ ಆ ಥರ ಇದು ಮಾಡಿದ್ದೀವಿ.
ಓಹೋ.
ಮತ್ತು ಶಾಲೆಯಲ್ಲಿ ಮತ್ತು ಕಾಲೇಜಲ್ಲಿ, ಎಸ್ಪೆಷಲಿ ಕಾಲೇಜಲ್ಲಿ ಗುರುತಿಸಿ ಎಲ್ಲ ಕಾಲೇಜಲ್ಲಿ ಆ್ಯಂಟಿ ಡ್ರಗ್ ಕಮಿಟಿ ಅಂಥೇಳಿ ಒಂದು ಫಾರ್ಮ್ ಮಾಡಿ ಅವರೇ ಯಾರೋ ಗುಮಾನಿ ಯಾರೋ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇರ್ತಾರಲ್ಲ ಅವರ ಬಗ್ಗೆ ಅವರೇ ಟೆಸ್ಟ್ ಮಾಡಿಸ್ಬೇಕು ಅಥವಾ ನಾವು ಮಾಹಿತಿ ಕೊಡಬೇಕು ಅಂಥೇಳಿ ಅದು ಕಾರ್ಯಾಚರಣೆ ನಡೀತಾ ಇದೆ.
ಹ್ಞೂ ಹಾಂ ಹ್ಞೂ ಸರಿ. ಹಾಂ ಹಾಂ ಹಾಂ
ಈಗ ತಮಿಳು ಸಾವಿರದ ಇನ್ನೂರು ಕೇಸಸ್ ಕಳೆದ ವರ್ಷದಲ್ಲಿ ಅದರಲ್ಲಿ ಕನಿಷ್ಠ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪರ್ಸೆಂಟು ಕಾಲೇಜು ಹುಡುಗರು.
ಹ್ಞೂ ಓಹೋ.
ಹಾಗಾಗಿ ಅದು ಸ್ವಲ್ಪ ಇಳಿಮುಖ ಇಳಿ ಇಳಿ ಇಳಿಮುಖ ಇಳಿಮುಖ ಆಗಿದೆ.
ಹಾಂ, ಇಳಿಮುಖ ಆಗಿದೆ ಈಗ. ಹಾಂ, ಹೌದು. ಹಾಂ
ಆಮೇಲೆ ಈಗ ನಾವು ಏನಂತ ಹೇಳಿದ್ರೆ ಹೊಸ ಒಂದು ತಂದಿದ್ದೀವಿ. ಅಲ್ಲಿ ಅಲ್ಲಲ್ಲಿ Q R card Q R code ಅದರಲ್ಲಿ ತಾವು ಸಹ ದೂರು ದಾಖಲಾಗ್ಬೋ ದಾಖಲು ಮಾಡ್ಬೋದು.
ಹಾಂ,
ಯಾವ ರೀತಿ ಅಂತ ಹೇಳಿದ್ರೆ, ತಮ್ಮ ಎಲ್ಲೋ ಗೊತ್ತಿರೋ ವ್ಯಕ್ತಿಗಳು ಡ್ರಗ್ಸ್ ಸೇವನೆ ಮಾಡ್ತಿರ್ತಾರೆ, ಫ್ರೆಂಡ್ಸ್ ಇರ್ಬೋದು, ಸಂಬಂಧಿಕರು ಇರ್ಬೋದು, ಕೆಲಸ ಜೊತೇಲಿ ಕೆಲಸ ಮಾಡೋರು ಇರ್ಬೋದು, ಕೆಲವು ಯಾವುದೋ ಅಕ್ಕಪಕ್ಕ ಮನೆಯವರು, ಕಾಲೇಜ್ ಸ್ಟೂಡೆಂಟ್ಸ್, ಬ್ಯಾಚುಲರ್ಸು ಬಾಡಿಗೆ ತೊಗೊಂಡು ಇರ್ತಾರೆ.
ಓಹೋ,
ಏನೋ ಸ್ವಲ್ಪ ತಮ್ಗೆ ಏನಾದ್ರು ಮಾಹಿತಿ ಬಂದಾಗ ತಾವು ಎರಡು ಮೂರಿದೆ. ಒಂದು ಪ್ಲೇಸ್ಟೋರ್ಗೆ ಹೋಗಿ ಡ್ರಗ್ ಫ್ರೀ ಆ್ಯಪು ಡೌನ್ಲೋಡ್ ಮಾಡ್ಕೋಬೋದು.
ಪ್ಲೇಸ್ಟೋರಿಗೆ ಹೋಗಿ.
ಪ್ಲೇಸ್ಟೋರ್ಗೆ ಡ್ರಗ್ ಫ್ರೀ ಆ್ಯಪ್ ಡೌನ್ಲೋಡ್ ಮಾಡಿದ್ರೆ ಕೆಲವು ಸೂಚನೆ ಕೊಡುತ್ತೆ.
ಹಾಂ, ಹ್ಞೂ
ಅದು ಅನಾನಿಮಸ್ಸು, ಯಾರು ದೂರುದಾರರ ಅದು ಬಹಿರಂಗ ಪಡಿಸ್ತಕ್ಕದ್ದಲ್ಲ, ಪರವಾಗಿಲ್ಲ, ತಾವು ಬಹಿರಂಗ ಪಡಿಸಲ್ಲ, ಹೌದು ಆ್ಯಪ್ ಹೌದು.
ಹ್ಞೂ ಹಾಂ ಹಾಂ, ಹೌದು ಹೌದು, ಅದು ಭಾಳ ಭಾಳ ಮುಖ್ಯವಾದದ್ದು. ಹೌದು, ಹೆಸರು.
ಆಮೇಲೆ K S P dot K S P ಅಂದರೆ ಕರ್ನಾಟಕ ಸ್ಟೋಟ್ ಸ್ಟೇಟ್ police ಅದು ಆ್ಯಪು.
ಹ್ಞೂ ಹ್ಞೂ
ಆಮೇಲೆ ನಮ್ಮ MangaluruCity police ವೆಬ್ಸೈಟಲ್ಲಿ ಕ್ಯೂ ಆರ್ ಕೋಡ್ ಇದೆ ಸರ್, ಕ್ಯೂ ಆರ್ ಕೋಡ್ ಇದೆ.
ಕೊಡಿ, ಸರಿ.
ಇತ್ತೀಚೆಗೆ ಆ ಕ್ಯೂ ಆರ್ ಕೋಡು ಬರೀ ಕಾಲೇಜು ಪ್ಲಸ್ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡೋದ್ರಿಂದ ಸಾಕಷ್ಟು ದೂರುಗಳು ಬರ್ತಾಯಿದೆ, ನಿಖರವಾಗಿ ಬರ್ತಾಯಿದೆ.
ಹ್ಞೂ ಸರಿ.
ಇಂಥ ವ್ಯಕ್ತಿ ಇಂಥ ವೀಕೆಂಡಲ್ಲಿ ಇಂಥ ಕಡೆ ಮಾದಕ ವಸ್ತು ಸೇವನೆ ಮಾಡ್ತಾಯಿದೆ, ಈ ರೀತಿ ದೂರುಗಳು ಬರ್ತಾವೆ, ಇಂಥ ವ್ಯಕ್ತಿ ಇಂಥ ಕಡೆ ಬಂದು ಇಂಥ ಅಂಗಡಿಯಲ್ಲಿ ಮಾರಾಟ ಮಾಡ್ತಾನೆ ಅಂತ.
ಓಹ್, ಹ್ಞೂ
ಹಾಗಾಗಿ ನಾವು ಕಾರ್ಯಾಚರಣೆ ಮಾಡೋದ್ರಿಂದ Mangaluru ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸ್ವಲ್ಪ ಇಳಿ ಇಳಿಮುಖ ಆಗಿದೆ. ಹಾಗಾಗಿ ತಾವು ಸಹ ಆ ಥರ ಏನಾದ್ರು ಬಂದರೆ ದೂರುಗಳು ದೂರು ಹಾಂ ಹೌದು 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 ಖಂಡಿತ
ಇಳಿಮುಖ ಆಗಿದೆ. ಹೌದು, ಜನರ ಸಹಕಾರ ಭಾಳ ಮುಖ್ಯ ಎನ್ನುವಂಥ. ಹೌದು ಹೌದು ಸರ್. ಇನ್ನು ಇವಾಗ ಏನಾಗ್ತದೆ, ಬೈಕ್ ವೀಲಿಂಗ್ ಸ್ಟಂಟ್ ಅಂತೆಲ್ಲ ಹುಡುಗರೆಲ್ಲ ಮಾಡ್ತಾರೆ, ಅದಕ್ಕೆ ಏನಾದರೂ ದಂಡ ಏನಾದರೂ ಇದೆಯಾ ಸರ್?
ಹೌದು. ಓ ಅದೇ ಅದೇ ಖಂಡಿತ ಖಂಡಿತ ಇದೆ. ಅದು ಒಂದು ಸಮಾಜಕ್ಕೆ ಅಪಾಯವಾದದ್ದು.
ಹಾಂ ಹಾಂ
ದಂಡ ದಂಡ ವಿಧಿಸ್ತೀವಿ. ಕೆಲವರು ಏನಂತ ಹೇಳಿದ್ರೆ ವೀಲಿಂಗ್ ಮಾಡುವಂಥವ್ರು ವೆಹಿಕಲ್ ಆಲ್ಟ್ರೇಷನ್ ಮಾಡಿರ್ತಾರೆ, ಸೈಲೆನ್ಸರ್ ಅಂಥದ್ದು, ಅದು ಎಗೇನ್ಸ್ಟ್ the permit condition.
ಹ್ಞೂ ಹ್ಞೂ ಹಾಂ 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 ಹ್ಞೂ ಸರಿ.
ಅಂಥದ್ರಲ್ಲಿ ನಾವೇನು ಮಾಡ್ತೀವಿ, ಆರ್ ಸಿನೇ ಕ್ಯಾನ್ಸಲ್ ಮಾಡ್ತೀವಿ. ಆರ್ ಸಿ ಕ್ಯಾನ್ಸಲ್ ಮಾಡಿದ್ರೆ ವೆಹಿಕಲ್ ವ್ಯಾಲ್ಯೂ ಇಲ್ಲ, ಅದು ವೆಹಿಕಲ್ ಸ್ಕ್ರ್ಯಾಪೇ ಮಾಡ್ತೀವಿ.
ಹ್ಞೂ
ಹಾಗಾಗಿ ನಾವು ಗಂಭೀರವಾಗಿ ಪ್ರ ಪರಿಗಣಿಸ್ತಾ ಇದ್ದೀವಿ.
ಸರಿ. ಹಾಂ,
ಅದು ದಂಡ ಜೊತೆಗೆ ಶಿಕ್ಷೆ ಜೊತೆಗೆ ಪ್ಲಸ್ ಆರ್ ಸಿ ಸಹ ಪರ್ಮಿಟ್ಸ್ ಕ್ಯಾನ್ಸಲ್ ಮಾಡಿ ಇದು ಮಾಡ್ತಾಯಿದ್ವಿ.
ಕ್ಯಾನ್ಸಲ್. ಓ ಹಾಂ, ಈಗ ಸರ್.
ಆಮೇಲೆ ಸಿ ಸಿ ಕ್ಯಾಮ್ರಾ ಸೆರೆ ಹಿಡಿದಿರುತ್ತೆ.
ಹಾಂ
ಅವರು ಏನು ಪಬ್ಲಿಕ್ ಸಾಕಷ್ಟು ಪಬ್ಲಿಕ್ಗೆ ನಮಗೆ ಕಂಪ್ಲೇಂಟ್ ಕೊಡ್ತಾರೆ.
ಹಾಂ ಹಾಂ
ಕೊಡುವಾಗ ನಾವು ಸಿ ಸಿ ಕ್ಯಾಮ್ರಾ ಮುಖಾಂತರ ನಂಬರು ಹಿಡಿದು ಪತ್ತೆ ಹಚ್ಚಿ ವೆಹಿಕಲ್ ಟ್ರೇಸ್ ಮಾಡಿ ಎಲ್ಲೇ ಇದ್ರೂ ಸಹ ಅವ್ನು ಬಿಡಲ್ಲ, ಆ ಥರ ಮಾಡ್ತಾಯಿದ್ವಿ.
ಹ್ಞೂ ಹಾಂ, ಇದು ಸರ್, ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸ್ತಾ ಇರ್ತಾರೆ. ಈಗ ದಂಡವನ್ನು ಯಾವ ರೀತಿ ವಿಧಿಸ್ತಾರೆ ಸರ್? ಅಂದರೆ ಒಂದು ಬಾರಿ ಉಲ್ಲಂಘಿಸ್ತಾರೆ, ಎರಡನೇ ಬಾರಿ ಉಲ್ಲಂಘಿಸ್ತಾರೆ, ಅದು ಯಾವ ವ್ಯಾಪ್ತಿಯೊಳಗೆ ಬರ್ತದೆ ದಂಡ ಕೊಡುವಂಥದ್ದು?
ಹಾಂ ಹಾಂ ಅದು ಅದೇ first time offence, double two time offence ಅಂತ ಇರುತ್ತೆ.
ಹ್ಞೂ
ಅವರು ಏನಂತ ಹೇಳಿದ್ರೆ ಈಗ ಸುಮಾರು ನೂರ ಎಪ್ಪತ್ತೊಂದು ಕ್ಯಾಮ್ರಾಗಳಿದೆ ಎಲ್ಲ Mangaluru ನಗರ ಕಮಿಷನರೇಟು ಎಂಟ್ರಿ ಎಕ್ಸಿಟ್ ಪಾಯಿಂಟು
ಹಾಂ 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 ಹ್ಞೂ ಸರಿ.
ಮತ್ತು ಎಲ್ಲ ಪ್ರಮುಖ ರಸ್ತೆಗಳಲ್ಲಿ ಸಹ ಸಿ ಸಿ ಕ್ಯಾಮ್ರಾ ಇದೆ.
ಹ್ಞೂ
ಅದು A I artificial intelligence camera.
ಹೌದು ಹೌದು ಹೌದು.
ಯಾವುದೇ ಉಲ್ಲಂಘನೆ ಮಾಡಿದ್ರೆ, ಈಗ ಸೀಟ್ ಬೆಲ್ಟು ಯಾವ ಸಂಚಾರ ನಿಯಮ ಉಲ್ಲಂಘನೆ ಮಾಡಿದ್ರೆ ಆ ಕ್ಯಾಮ್ರಾಗಳ ಮುಖಾಂತರ ಕ್ಯಾಪ್ಚರ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಕ್ಯಾಪ್ಚರ್ ಮಾಡಿ ಹಾಗಾಗಿ ನಾವು ಸುಮಾರು ನೋಟಿಸ್ ಜನರೇಟ್ ಮಾಡಿ ದಂಡ ವಿಧಿಸ್ತಾ ಇದ್ದೀವಿ.
ಹಾಂ,
ಹಾಗಾಗಿ ಈ ವರ್ಷ ಹೆಚ್ಚು ಪ್ರಕರಣಗಳು ದಂಡ ವಿಧಿಸಿದೆ ಅಂತ ಹೇಳಿದ್ರೆ ಆ ಕ್ಯಾಮ್ರಾಗಳ ಮುಖಾಂತರ ಅವೇರ್ನೆಸ್ ಬಂದಿದೆ.
ಅಂದರೆ ಅವೇರ್ನೆಸ್ ಬಂದಿದೆ ಜನರಿಗೆ, ದಂಡ ವಿಧಿಸಿದರೆ ಅವೇರ್ನೆಸ್ ಬರುತ್ತೆ ಖಂಡಿತ.
ಹೌದು, ಅಷ್ಟೇ. ಅವರು ಅವ್ರು ಒಳ್ಳೇದಕ್ಕಾಗಿ ಬುದ್ಧಿ ಬರಲಿ ಅಂದ್ಬಿಟ್ಟು ಇದು ಮಾಡ್ತೀವಿ.
ಹೌದು ಹೌದು
ಆಮೇಲೆ ಎರಡು ಪ್ರಕರಣಗಳು ದಾಖಲಾದಾಗ ಮತ್ತು ಅವರು ಪೆಂಡಿಂಗ್ ಕೇಸಸ್ ತೋರಿಸುತ್ತೆ.
ಹ್ಞೂ
ಈಗೆಲ್ಲ ಈಗೆಲ್ಲ ಆನ್ಲೈನ್ ಇದೆ.
ಸರಿ. ಹ್ಞೂ
ಒಂದು ವೆಹಿಕಲ್ ಇದ್ದಾಗ ಇಷ್ಟು ಪೆಂಡಿಂಗ್ ಕೇಸ್ ಇದೆ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ. ಅವ್ರು ತಿಳುವಳಿಕೆ ಕೊಟ್ಟು ಫೈನ್ ಕೊಡೋಂಗೆ ವ್ಯವಸ್ಥೆ ಮಾಡ್ತೀವಿ.
ಹಾಂ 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 ಸರ್, ಡ್ರಂಕ್ ಆ್ಯಂಡ್ ಡ್ರೈವ್ ಸ್ವಲ್ಪ ಹೆಚ್ಚು ನಡೀತಾ ಇದೆ ಅಂತ ಅನಿಸ್ತದೆ, ಅದಕ್ಕೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಬೋದು?
ಅದೇ ಸರ್, ಡ್ರಂಕ್ ಆ್ಯಂಡ್ ಡ್ರೈವು ಅದೇ ವಿಶೇಷ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ.
ಹ್ಞೂ
ಎಸ್ಪೆಷಲಿ ವೀಕೆಂಡಲ್ಲಿ ವೀಕೆಂಡಲ್ಲಿ ಹೆಚ್ಚು ಡ್ರಂಕ್ ಆ್ಯಂಡ್ ಡ್ರೈವು ಕೇಸ್ಗಳು ವರದಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಸೊ ನಾವು ಆ ಟೈಮ್ ನೋಡಿಕೊಂಡು ರಸ್ತೆ ನಮ್ಗೆ ಗೊತ್ತಾಗ್ತದೆ ಯಾವ ರಸ್ತೆಗಳಲ್ಲಿ ಎಸ್ಪೆಷಲಿ.
ಹ್ಞೂ ಒಂದು ಕರೆ ನೋಡುವ ಸರ್, ಒಂದು ಕರೆ.
ಓಕೆ ಓಕೆ ಸರ್, ಮಾಡ್ತೇನೆ.
ಹಲೋ, ನಮಸ್ಕಾರ.
ಹಲೋ, ನಮಸ್ತೆ.
ಹಾಂ ಹೇಳಿ.
ಹಾಂ, ಈಗ ಇನ್ನೊಂದರೆ ನಮ್ಮ ಇಲ್ಲಿ ಸುತ್ತಮುತ್ತಲ್ಲಿ ಕೆಲವು ಅಂದರೆ ಈಗ ಬಾಂಗ್ಲಾದೇಶಿ ಜನರು ಅವರು ಇವರೆಲ್ಲ ಕೆಲವರೆಲ್ಲ ಇದ್ದಾರಲ್ಲ, ಆ
ಹ್ಞೂ ಯಾವ ಏರಿಯಾದಲ್ಲಿ ಹೇಳಿ? ಯಾವ ಏರಿಯಾ?
ಈಗ ಬಂಟ್ವಾಳ ತಾಲೂಕಿನಲ್ಲೆಲ್ಲ ಕೆಲವು ಆ ಕಡೆ ಈ ಕಡೆ ಎಲ್ಲ
ಬಂಟ್ವಾಳ ತಾಲೂಕು.
ಹೇಳಿ.
ಹಾಂ
ಹೊಸ ಹೊಸ ಜನ ಎಲ್ಲ ಬಂದಿರ್ತಾರಲ್ಲ,
ಹ್ಞೂ ಹ್ಞೂ
ಹಾಂ
ಅವರ ಬಗ್ಗೆ ಯಾವುದಾದ್ರೂ ಒಂದು ಅವರ ಬಗ್ಗೆ ಅಂದರೆ ಅವರ ಹಿನ್ನೆಲೆಯನ್ನು ತಿಳ್ಕೊಳ್ಳುವಂಥ ಕಾರ್ಯಕ್ರಮಗಳು ಏನಾದರೂ ಇಲಾಖೆಯಿಂದ ನಡೀತಾ ಇದೆಯಾ? ವಲಸೆ ವಲಸಿಗರೆಲ್ಲ ಕಾರ್ಮಿಕರೆಲ್ಲ ಬರ್ತಾರಲ್ಲ ಅವರ ಬಗ್ಗೆ.
ಹಾಂ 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 ಹೊರಗಿಂದ ಬರುವ ಕಾರ್ಮಿಕರ ಬಗ್ಗೆ.
ಮತ್ತೆ ಇನ್ನೊಂದು ಇನ್ನೊಂದು ಈ traffic ಉಂಟಲ್ಲ, traffic ವಿಚಾರದಲ್ಲಿ ನೋಡಬೇಕಾದ್ರೆ ಈ ಟ್ರಿಪಲ್ ರೈಡ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ಯಾವ್ದು ಹೆಲ್ಮೆಟ್ ಎಲ್ಲ ಹಾಕುದಿಲ್ಲ, ಅವರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಇಂಥವರ ಬಗ್ಗೆ ಎಲ್ಲ ಉಳಿದವರೆಲ್ಲ ಸಾಧಾರಣ ಸಾಧಾರಣ ಎಲ್ಲ ಇದು ಮಾಡೋದಕ್ಕೆ ನೋಡ್ತಾ ಇರ್ತೇವೆ ನಾವು ಅಲ್ಲಿ ಇಲ್ಲಿ.
ಹ್ಞೂ ಹ್ಞೂ
ಅದರ ಬಗ್ಗೆ ಸ್ವಲ್ಪ ಇದು ಮಾಡುವಂಥದ್ದು. ಮತ್ತೆ ರಾತ್ರಿ ಸ್ವಲ್ಪ, ಯಾಕೆಂದ್ರೆ ಮೊದಲೆಲ್ಲ ಗೂರ್ಖಾ ಅವರಿದ್ರಲ್ಲ, ಅವೆಲ್ಲ ಕಾಯ್ತಾ ಅಲ್ಲಿ ಅಲ್ಲಿ ಪ್ಲೇಸ್ಗೆಲ್ಲ ಹೋಗಿ.
ಹೌದು ಹೌದು.
ಇವಾಗ ಏನಾಗಬೇಕಾದ್ರೆ ನಾನು ಹೇಳುದಾದ್ರೆ ಒಂದು ನಾವು ಒಂದು ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಒಂದು ಬ್ಯಾಚ್, ಮತ್ತೆ ಒಂದು ಗಂಟೆಯಿಂದ ಬೆಳಿಗ್ಗೆ ಐದು ಗಂಟೆವರೆಗೆ ಒಂದು ಬ್ಯಾಚ್, ಐದು ಆರು ಗಂಟೆವರೆಗೆ ಒಂದು ಬ್ಯಾಚ್ ಮಾಡಿ ಒಂದು ಕಣ್ಗಾವಲು ಇಟ್ಕೊಂಡ್ರೆ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅಪಚ ಅಪರಿಚಿತ ವಾಹನಗಳು, ಅಪರಿಚಿತ ವ್ಯಕ್ತಿಗಳು, ಮತ್ತೆ ಅವರ ಹಿನ್ನೆಲೆಯನ್ನೆಲ್ಲ ಗುರುತಿಸುವಂತ ಕೆಲಸ ಎಲ್ಲ ಮಾಡಿದ್ರೆ ಇನ್ನೂ ಸ್ವಲ್ಪ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಬಹುದು ಅನ್ನೋದು ನಮ್ಮ ಒಂದು ಅನಿಸಿಕೆ.
ಹೌದು, ಸರಿ. ಸಲಹೆ, ಒಳ್ಳೆಯ ಸಲಹೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಅಂದರೆ ಇವರೊಂದು ಪ್ರಶ್ನೆ ಕೇಳಿದ್ರು, ಹೊರಗಡೆ ಬಂದವರನ್ನು.
ಹೌದು ಸರ್. ಆ ಅಕ್ರಮ ವಲಸೆಗಾರರ ಬಗ್ಗೆ ಕೆಲವು ಅದೇ ಇವರು ಯಾರಾದರೂ ಪಬ್ಲಿಕ್ ಸಾರ್ವಜನಿಕರು ಕಂಟ್ರೋಲ್ ರೂಮ್ ಮುಖಾಂತರ ಮಾಹಿತಿ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಾಹಿತಿ ಕೊಟ್ಟರೆ ಕೂಡಲೇ ನಾವು ಮಾಹಿತಿ ಸಂಗ್ರಹಿಸಿ ಆ ರೀತಿಯಾದ ವಲಸೆ ಬಂದಿದ್ದಾಗಲೇ ಸಾಕಷ್ಟು ಪ್ರಕರಣಗಳನ್ನು ನಾವು ಮತ್ತು ಡಿಪೋರ್ಟ್ ಮಾಡಿದ್ವಿ ಅವ್ರನ್ನ.
ಹಾಂ ಹಾಂ ಸರಿ. ಹ್ಞೂ ಹ್ಞೂ ಹ್ಞೂ
ಈಗ ಪ್ರಕರಣ ದಾಖಲಾದರೆ ಮತ್ತು ಅವರು ಖುಷಿಪಟ್ಟಿಲ್ಲೇ ಇರ್ತಾರೆ, ಜೈಲಿಗೆ ಹೋಗ್ತಾರೆ, ಆಮೇಲೆ ರಿಲೀಸ್ ಆದಮೇಲೆ ಮತ್ತು ಪ್ರಕರಣ ಮುಕ್ತಾಯ ಆಗೋವರೆಗೂ ಇಲ್ಲೇ ವಾಸ ಇರ್ತಾರೆ.
ಹೌದು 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 ಹೌದು
ಆಗ ನಾವೇನು ಮಾಡ್ತೀವಿ, ಡಿಪೋರ್ಟ್ ಮಾಡಿಬಿಡ್ತೀವಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಆ ಇಮಿಗ್ರೇಷನ್ ಅವ್ರಿಗೆ ಹೇಳಿ ಡಿಪೋರ್ಟ್ ಮಾಡಿಬಿಟ್ಟು ಅವ್ರ ದೇಶಕ್ಕೆ ವಾಪಸ್ ಕಳಿಸ್ಕೊಟ್ಟಿದ್ವಿ.
ಹಾಂ
ಮತ್ತು ಇದೇ ಈ ವರ್ಷದಲ್ಲಿ ಇದೇ ಒಂದು ಆರು ಆಸಾಮಿಗಳನ್ನ ಕಳಿಸ್ಕೊಟ್ಟಿರೋ ವ್ಯವಸ್ಥೆ ಇದೆ.
ಓ ಓಹೋ
ಬಟ್ ಏನಂತ ಹೇಳಿದ್ರೆ ಅದೇ ಲೇಬರ್ ರೂಪದಲ್ಲಿ ಬರ್ತಾರೆ, ಅದು ಇವ್ರಿಗೆ ಗೊತ್ತಿರುತ್ತೆ, ಮಾಲೀಕರಿಗೆ ಗೊತ್ತಿರುತ್ತೆ, ನೆರೆ ಮನೆಯವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹಾಂ ಗೊತ್ತಾಯ್ತು.
ಅಂಥ ಸಂದರ್ಭದಲ್ಲಿ ತಾವು ಕಂಟ್ರೋಲ್ ರೂಮ್ಗೆ ಹೇಳಿದ್ರೆ ಗೌಪ್ಯವಾಗಿ ಇಟ್ಕೊಳ್ತೀವಿ.
ಹಾಂ ಸರಿ ಸರಿ ಸರಿ, ಅದು ಭಾಳ ಮುಖ್ಯವಾದ ಆಮೇಲೆ ಅದು ಸಾಮಾನ್ಯವಾಗಿ ಹೇಳಿರುವಂಥದ್ದು, ವೇಗವಾಗಿ ಹೋಗ್ತಾರೆ, ಹಂಪ್ಸ್ ಹಾರ್ಕೊಂಡು ಹೋಗ್ತಾರೆ.
ಗೌಪ್ಯ ಯಾ ಹೌದು ಮನೆ. ಹೌದು, ಹಾಂ
ಅದಕ್ಕೆ ಅವೇರ್ನೆಸ್ಸನ್ನು ನಾವು ಅಂದರೆ ಅವರು ವೇಗವಾಗಿ ಹೋಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದರು ಕೆಲವರು ಯುವಕರೆಲ್ಲ. ಹಂಪ್ಸ್ ಮೇಲೆ ಸಿಗ್ನಲ್ ಇದ್ರೂ ಹೋಗ್ತಾರೆ ಎನ್ನುವಂಥದ್ದು ಕೆಲವು ಅವರ ಒಂದು ಅನಿಸಿಕೆಗಳನ್ನು, ಸಲಹೆಗಳನ್ನು ಕೊಟ್ಟಿದ್ದಾರೆ.
ಹಾಂ ಹೌದು, ಹ್ಞೂ ಇಲ್ಲ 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 ತಾವು ಹೇಳೋದು ಕರೆಕ್ಟು. ಹಾಗಾಗಿ ಅದೇ ಈಗ ನಾವು ಹೆಚ್ಚು ಶಿಕ್ಷಣ ಕೊಡ್ತಾಯಿದ್ವಿ ಶಾಲಾ ಕಾಲೇಜು ಮಟ್ಟಕ್ಕೆ ಹೋಗಿ ಯುವಕರಿಗೆ, ಎಸ್ ಎಲ್ ಎಸ್ಪೆಷಲಿ ಯುವಕರಿಗೆ ಹೆಚ್ಚು ಜಾಗೃತಿ ಮೂಡಿಸ್ತಾ ಇದ್ದೀವಿ ಮತ್ತು ಸಂಚಾರ ಅವೇರ್ನೆಸ್ ಬಗ್ಗೆ ಶಿಕ್ಷಣ ಹೆಚ್ಚು ಕೊಡ್ತಾ ಇದ್ವಿ ಅವೇರ್ನೆಸ್ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಟೋ ಅಸೋಸಿಯೇಷನ್ ಕರೆಸಿ, ಬಸ್ ಓನರ್ ಮಾಲೀಕ ಡ್ರೈವರ್ನ ಕರೆಸಿ ಎಲ್ರಿಗೂ ಸೂಚನೆ ಕೊಡ್ತಾಯಿದ್ವಿ.
ಹ್ಞೂ ಹಾಂ ಹೌದು ಹೌದು ಹೌದು
ಇದು ಮುಂದುವರಿಸ್ತೀವಿ. ಆಮೇಲೆ ಸಾಕಷ್ಟು ಕಡೆ ಕೆಲವು ಇಂಪ್ರೂವ್ಮೆಂಟು ಮಾಡಿದ್ದೀವಿ.
ಹ್ಞೂ
ಕೆಲವು ಇವತ್ತು ಡಿಸ್ಟ್ರಿಕ್ಟ್ ರೋಡ್ Safety ಅಥಾರಿಟಿಯಲ್ಲಿ ಸಹ ನ್ಯಾಷನಲ್ ಹೈವೇ ಅಥಾರಿಟಿಯವರು, ಪಿ ಡಬ್ಲ್ಯೂ ಡಿ ಅವರು, ಎಮ್ ಸಿ ಸಿ ಅವರೆಲ್ಲ ಭಾಗವಹಿಸಿದರು.
ಸರಿ.
ಅವರು ಅಷ್ಟೇ ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಇದೆ ಹದಿನಾಲ್ಕು ಕಡೆ ಬ್ಲ್ಯಾಕ್ ಸ್ಪಾಟ್ಸ್ ಗುರುತಿಸಿದ್ವಿ.
ಹಾಂ ಹಾಂ
ಅಲ್ಲಿ ಏನೆಲ್ಲ ಸುರಕ್ಷತಾ ಕ್ರಮಗಳು ಕೈಗೊಳ್ಳಬೇಕು ಅಂತೇಳಿ ನಾವು ವರದಿ ಕೊಟ್ಟಿದ್ವಿ.
ಸರಿ
ಅವರು ಮೋಸ್ಟ್ಲಿ ಸದ್ಯದಲ್ಲೇ ಮಳೆ ನಿಂತ ನಿಂತೋಯ್ತು, ನೆಕ್ಸ್ಟ್ ಒಂದು ವಾರದಲ್ಲಿ ಎಲ್ಲ ಕಾಮಗಾರಿ ಪ್ರಾರಂಭ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ.
ಸರ್, ತಾವು Deputy Commissioner of Police Crime and Traffic Mangalore City ನಮ್ಮ ಜೊತೆಯಲ್ಲಿ ಇವತ್ತು ಮಾತುಕತೆಯನ್ನು ನಡೆಸ್ತಾ ಇದ್ದೀರಾ. ತಾವು ಡಿ ಸಿ ಪಿ ಆದ ಬಳಿಕ ಯಾವ ಸುರಕ್ಷತೆ ಕ್ರಮಗಳನ್ನು ತಾವು ತೆಗೆದುಕೊಂಡಿದ್ದೀರಿ ಸರ್, ತಾವು ಬಂದ ಮೇಲೆ ಹನ್ನೊಂದು ತಿಂಗಳುಗಳಲ್ಲಿ?
ಏನಂದರೆ traffic ಅಂತ ಹೇಳಿದ್ರೆ ಇದು ಒಂಥರ ಚಾಲೆಂಜಿಂಗು ಜಾಬ್, ಚಾಲೆಂಜಿಂಗ್ ಜಾಬು.
ಹೌದು ಹೌದು ಹೌದು.
ನಾನು ಬಂದ ನಂತರ ರಸ್ತೆ ಸುರ ಸಾರ್ವಜನಿಕ ಸುರಕ್ಷತೆ ಬಗ್ಗೆ ಹೆಚ್ಚು ಗಮನ ಹರಿಸಿ ಹೆಚ್ಚು ಜಾಗೃತಿ ಮೂಡಿಸಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲ ಶಾಲಾ ಕಾಲೇಜುಗಳು, ಈಗಾಗಲೇ ಹೇಳ್ದಂಗೆ ಎಲ್ಲ ಆಟೋಗಳ ಆಗ್ಬೋದು, ಸ್ವಿಗ್ಗಿ ಇರ್ಬೋದು, K S R T C bus ಡಿಪೋಗೆ ಹೋಗಿ ಎಲ್ರಿಗೂ ಅವೇರ್ನೆಸ್ ಮಾಡಿದ್ವಿ.
ಹಾಂ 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 ಹ್ಞೂ
ಮತ್ತು ಕೆಲವು traffic ಇಂಜಿನಿಯರಿಂಗ್ ವರ್ಕ್ಸು ಕೆಲವು ಮಾಡಿದ್ವಿ.
ಹ್ಞೂ ಹ್ಞೂ
ಹಾಗಾಗಿ ಅಪಘಾತಗಳು ಸ್ವಲ್ಪ ಇಳಿ ಇಳಿಮುಖ ಇಳಿ ಇಳಿ ಇಳಿಮು ಇಳಿಮುಖ ಇಳಿಮುಖ ಆಗಿದೆ.
ಇಳಿಮುಖ ಆಗಿದೆ. ಹೌದು. ಹಾಂ ಹಾಂ ಹಾಂ
ಅದೊಂದು ಸಂತೋಷದ ವಿಚಾರ.
ಸರ್ ಸರ್ ಈಗ ಕಾರ್ಯಕ್ರಮ ಮುಗಿಸುವ ಮೊದಲು ಮುಖ್ಯವಾಗಿ ವಿದ್ಯಾರ್ಥಿಗಳ ಬಗ್ಗೆ ಒಂದಷ್ಟು ಜಿಜ್ಞಾಸೆಗಳು, ಹೆತ್ತವರಿಗೆ ಭಯಗಳಿರ್ತದೆ.
ಯಾ
ವಿದ್ಯಾರ್ಥಿಗಳ ಶಾಲೆ ಅಂದರೆ ಕಾಲೇಜುಗಳ ಬಳಿ ಬಳಿಯಲ್ಲಿ ರಸ್ತೆ ದಾಟುವಾಗ ಎಲ್ಲ ಕಡೆಯಲ್ಲಿ ಸಿಗ್ನಲ್ ಇರೋದಿಲ್ಲ, ಅಲ್ಲಿ ಏನು ವ್ಯವಸ್ಥೆ ಎಲ್ಲ ಮಾಡ್ಬೋದು?
ಹ್ಞೂ ಸೊ ಕೆಲವು ಶಾಲೆ ಕಾಲೇಜು ಶಾಲೆ ಕಾಲೇಜುಗಳ ಬಳಿ ಅವರ ಕೋರಿಕೆ ಮೇಲೆ ಸಿಬ್ಬಂದಿಯವ್ರನ್ನ ನೇಮಕ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಕೆಲವು ಕಡೆ ಏನು ಶಾಲಾ ಮಕ್ಕಳನ್ನ ಕರೆದೊಯ್ಯುವ ಬಸ್ಸು ಅವ್ರನ್ನ ಆಗಾಗ ಒಳಗೆ ತಪಾಸಣೆಗೆ ಒಳಪಡಿಸ್ತೀವಿ.
ಹ್ಞೂ ಹ್ಞೂ
ಕೆಲವು ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸಸ್ ಹಾಕ್ತೀವಿ.
ಸರಿ. ಹ್ಞೂ ಹ್ಞೂ
ಕೆಲವು ಏನೋ ಉಲ್ಲಂಘನೆ ಮಾಡಿದ್ರೆ ಸಾಕಷ್ಟು ಮೂರು ತಿಂಗಳು ಇನ್ನೂರೈವತ್ತು ಪ್ರಕರಣಗಳು ಸಹ ದಾಖಲು ಮಾಡಿದ್ದೀವಿ.
ಸರಿ.
ಮತ್ತು ಯಾರು ಟ್ರಫ್ ಸೆಕ್ಯೂರಿಟಿ ಇರ್ತಾರೆ, ಸೆಕ್ಯೂರಿಟಿ ಸಹ ಸ್ವಲ್ಪ ನಾವು ಸೂಚನೆಗಳು ಕೊಟ್ಟು ಕ್ರಮ ಕೈಗೊಳ್ತಾ ಇದ್ದೀವಿ, ಕಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ. ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಭಾಳ ಸಂತೋಷ ನಮಗೆ. ಜೊತೆಗೆ ನೀವು ಬಂದ ಮೇಲೆ ಭಾಳಷ್ಟು ರಸ್ತೆ ಅಪಘಾತಗಳು ಕಡಿಮೆ ಆಗಿರುವಂಥದ್ದು, ಭಾಳಷ್ಟು ಅವೇರ್ನೆಸ್ಸನ್ನು ನೀವು ನೀಡಿರುವಂಥದ್ದು ನಮಗೆಲ್ಲ ಭಾಳ ಸಂತೋಷ ಕೊಡುವಂಥದ್ದು. ನಮ್ಮ ಟಿ ವಿ ಚಾನಲಲ್ಲಿ ಈಗ ಬಂದು ನಮ್ಮ ಜೊತೆ ಮಾತುಕತೆ ನಡೆಸ್ತಾ ಇದ್ದೀರಿ.
ಕಾರ್ಯಕ್ರಮ ಮುಕ್ತಾಯಗೊಳಿಸುವ ಮೊದಲು ಅಪಘಾತ ರಹಿತ ಚಾಲನೆ ಮತ್ತು ಸುರಕ್ಷತೆಗೆ ನಿಮ್ಮ ಸಲಹೆಗಳು, ವಾಹನ ಚಾಲಕರಿಗೆ ಇರಬಹುದು ಅಥವಾ ನಾಗರಿಕ ಇರ್ಬೋದು, ಏನು ಸಲಹೆಗಳು ಸರ್? ಅಥವಾ ಕ್ರೈಮ್ ಸಂಬಂಧಪಟ್ಟಾಗೆ ಒಟ್ಟಾಗಿ ಸಲಹೆಗಳು.
ಸರ್ ಓಕೆ ಸರ್. ಹಾಂ ಸರ್, ಈಗಾಗಲೇ ತಿಳಿಸಿರುವಂತೆ ಸಾರ್ವಜನಿಕರು ಸಾರ್ವಜನಿಕ ಪಬ್ಲಿಕ್ ರೋಡ್ ರಸ್ತೆಗೆ ಬಂದಾಗ ಸುರಕ್ಷತಾ ದೃಷ್ಟಿಯಿಂದ ಬೈಕ್ಗಳು ಆ ಥರ ಸ್ಪೀಡ್ ಲಿಮಿಟು ನಲ್ವತ್ತರಿಂದ ಐವತ್ತು ಅಥವಾ ಕಾರು, ಬಸ್ಸು, ಲಾರಿಯವರು ಐವತ್ತರಿಂದ ಅರವತ್ತು ವೇಗದ ಮಿತಿಯಲ್ಲಿ ತಾಳ್ಮೆಯಿಂದ ಸಮಾಧಾನವಾಗಿ ಜಾಗೃತರಾಗಿ ನಿಯಮಗಳನ್ನು ಪಾಲಿಸಿಕೊಂಡು ಹೋದರೆ ಖಂಡಿತವಾಗಲೂ ಆ ಅಪಘಾತಗಳನ್ನ ತಪ್ಪಿಸಬೋ ತಪ್ಪಿಸಬಹುದಾಗಿದೆ.
ಹ್ಞೂ ಹ್ಞೂ ಸರಿ. ಹ್ಞೂ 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 ಹೌದು, ತಪ್ಪಿಸ್ಬೋದು. ಜ ಹಾಂ
ಮತ್ತು ಅದರ ಪರಿಣಾಮ ಗೊತ್ತಾಗಬೇಕಾಗತ್ತೆ ಅಪಘಾತಗಳು.
ಹ್ಞೂ
ಈಗ ತಮ್ಗೆ ಸ ಗೊತ್ತಿರಲಿ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹತ್ತು ಕೊಲೆ ಪ್ರಕರಣ ಆಯಿತು.
ಹಾಂ ಹಾಂ
ಅದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಳೆದ ವರ್ಷ ನೂರ ಎಪ್ಪತ್ತಾರು ಜನ ಮೃತಪಟ್ಟಿದ್ದಾರೆ.
ಓಹೋ ಹೋ.
ಸಾವಿರದ ನೂರು ಜನ ಕೈಕಾಲು ಕಳ್ಕೊಂಡಿದ್ದಾರೆ, ವಿಕಲಚೇತನರಾಗಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಕೊಲೆ ಪ್ರಕರಣಗಳು ತುಂಬ ಗಂಭೀರ ಪ್ರಕರಣ ಪರಿಗಣಿಸ್ತೀವಿ.
ಹೌದು ಹೌದು.
ಅದೇ ನೂರ ಇಪ್ಪತ್ತು ಎಪ್ಪತ್ತಾರು ಜನ ಸತ್ತಿದ್ದಾರೆ, ಸಾವು ಅನುಭವಿಸಿದ್ದಾರೆ.
ಹ್ಞೂ ಹ್ಞೂ
ಸೊ ಅಂಥದ್ರಲ್ಲಿ ಅದಕ್ಕೆ ನಾವು ಬೆಲೆ ಕೊಡಬೇಕು. ಹಾಗಾಗಿ ಅಪಘಾತಗಳ ಬಗ್ಗೆ ಸಾರ್ವಜನಿಕ ಹೆಚ್ಚು ಅರಿವಿಲ್ಲ.
ಹೌದು ಹೌದು.
ಏನಂತೇಳಿದ್ರೆ, ಅಪಘಾತ ಆದ ತಕ್ಷಣ ಪೊಲೀಸರು ಧಾವಿಸಿ ವಾಹನ ನಾವು ಆಸ್ಪತ್ರೆಗೆ ಕೊಂಡೊಯ್ತೀವಿ, ಮತ್ತು ವಾಹನಗಳು ಮತ್ತು ಸಂಚಾರಕ್ಕೆ ಅಡೆ ಅಡ್ಡಿ ಆಗುತ್ತದೆ ಅಂತೇಳಿ ಕೂಡಲೇ ಸ್ಥಳ ಮಾಜರು ಮಾಡಿ ತೆಗೆಸ್ತೀವಿ.
ಹ್ಞೂ ಹ್ಞೂ ಹೌದು.
ಸೊ ಸಾರ್ವಜನಿಕ ಗೊತ್ತಾಗಲ್ಲ.
ಹ್ಞೂ
ಹಾಗಾಗಿ ಅದು ಪರಿಣಾಮಗಳು ಅವ್ರಿಗೆ ಗೊತ್ತಾಗಬೇಕು.
ಹೌದು.
ಒಂದು ದಿನಕ್ಕೆ ತಮ್ಮ ಮುಖಾಂತರ ತಿಳಿಸ್ತೀನಿ, ಒಂದು ದಿನಕ್ಕೆ ಎರಡರಿಂದ ಮೂರು ಅಪಘಾತಗಳಾಗ್ತಾಯಿದೆ Mangaluru ಲ್ಲಿ.
ಹ್ಞೂ ಸರಿ. ಹ್ಞೂ ಹ್ಞೂ
ನಾಲ್ಕರಿಂದ ಐದು ಜನ ಸಾವು ಅಥವಾ ಗಾಯ ನೋವುಗಳಿಂದ ಕಷ್ಟ ಅನುಭವಿಸ್ತಾ ಇದ್ದಾರೆ ಕಷ್ಟ ಅನುಭವಿಸ್ತಾರೆ ಸರ್.
ಅನ್ ಹೌದು, ಅನುಭವಿಸ್ತಾ ಇದ್ದಾರೆ. ಹಾಂ ಹಾಂ.
ಹಾಗಾಗಿ ಅದನ್ನು ಅರ್ಥಕೋಬೇಕಾಗತ್ತೆ. ಮತ್ತು ಪರಿಣಾಮ ಏನಾಗುತ್ತೆ, ವಾಹನ ಜಖಮ್ ಆಗುತ್ತದೆ, ಮತ್ತು ಜೀವ ಕಂಟಕ ಆಗುತ್ತೆ, ಕೈಕಾಲು ಕಳೆದುಕೊಂಡು ಈಗಲೇ ವಿಕಲಚೇತನರಾಗ್ತಾರೆ, ಆಮೇಲೆ ಜೀವನ ಪೂರ್ತಿ ನೋವು ಅನುಭವಿಸ್ತಾರೆ ಅವರು ಮತ್ತು ಕುಟುಂಬದವರು ಅವರಿಂದ ಕಷ್ಟ ಅನುಭವಿಸ್ಬೇಕಾಗ ಅನುಭ ಅನುಭವಿಸಾಗತ್ತೆ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ ಅನುಭವಿಸ್ತಾರೆ. ಹ್ಞೂ
ಮತ್ತು ಆರ್ಥಿಕವಾಗಿ ಕುಸಿತಾರೆ.
ಹ್ಞೂ ಹೌದೌದು, ಖಂಡಿತವಾಗಿ ಹೌದು.
ಮತ್ತು ಏನಾದರೂ Accident ಆದಾಗ ಏನಾದರೂ ವಿಮೆ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿದ್ರೆ, ಆಪೋಸಿಟ್ ವ್ಯಕ್ತಿ ಯಾರು ಗಾಯ ವ್ಯಕ್ತಿ ಏನಾದರೂ ಕ್ಲೈಮ್ ಮಾಡಿದ್ರೆ, ಮೋಟಾರ್ ವೆಹಿಕಲ್ ಇನ್ಶೂರೆನ್ಸ್ ಕ್ಲೈಮ್ ಮಾಡಿದ್ರೆ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ ಕ್ಲೈಮ್ ಮಾಡಿದಾಗ ಇದು ಜೀವನ ಪೂರ್ತಿ ನೋವನ್ನು ಅನುಭವಿಸ್ತಾ ಇದ್ದಾರೆ.
ಹ್ಞೂ ಸರಿ. ಹ್ಞೂ ಹಾಂ ಹಾಂ ಅನುಭವಿಸ್ತಾರೆ.
ಅದಕ್ಕೆ ಪರಿಣಾಮಗಳು ಗೊತ್ತಾಗ ಗೊತ್ತಾ ಗೊತ್ತಾಗಬೇಕು ಎಲ್ರಿಗೂ.
ಹ್ಞೂ
ಆಗ ಆವಾಗ ಜವಾಬ್ದಾರಿಯಿಂದ ಇರಬೇಕಾಗತ್ತೆ.
ಹ್ಞೂ ಪೋಷಕರಿಗೆ ಒಂದು ತಮ್ಮ ಸಲಹೆ ಅಗತ್ಯ ಇದೆ ಸರ್. ಬಹಳಷ್ಟು ಮಕ್ಕಳನ್ನು ನಾವು ನೋಡಿದ್ದೇವೆ, ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಟೂ ವೀಲರಲ್ಲಿ ವಿದೌಟ್ ಲೈಸೆನ್ಸ್ ಹೋಗುವಂತಹದ್ದು, ಈ ಜವಾಬ್ದಾರರು ಯಾರಾಗ್ತಾರೆ ಎನ್ನುವಂಥದ್ದೊಂದು ತಮ್ಮ ಮಾತು.
ಹೌದು, ಓಕೆ ಓಕೆ
ಯಾಕಂದರೆ ನಾವು ನೋಡ್ತೇವೆ ಸಣ್ಣ ಸಣ್ಣ ಹುಡುಗರೆಲ್ಲ ಟೂ ವೀಲರಲ್ಲಿ ಹೋಗುವಂತಹದ್ದು ಅಥವಾ ಕಾರು ಚಲಾಯಿಸುವಂತಹದ್ದು. ಪೋಷಕರಿಗೆ ಏನು ಸಲಹೆಯನ್ನು?
ಸೊ ಅದೇ ಪೋಷಕರು ಮಕ್ಕಳಿಗೆ, ಮೈನರ್ ಮಕ್ಕಳಿಗೆ ಚಾ ವಾಹನ ಕೊಟ್ಟರೆ ಅದು ಮ್ಯಾಕ್ಸಿಮಮ್ ಫೈನ್ ಇದೆ, ಮೂವತ್ತು ಸಾವಿರ ಇದೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಸಾಮಾನ್ಯವಾಗಿ ನಾವು ಅಪಘಾತ Accident ಮಾಡಿದ್ರೆ ಸಹ ಮೂರು ಸಾವಿರ ಐದು ಸಾವಿರ ಫೈನು ಮೋಟರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ.
ಹಾಂ ಹೌದು ಹಾಂ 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 ಸರಿ.
ಬದು ಬಟ್ ಇದು ತಂದೆಯವರಿಗೆ ಯಾರು ಅಥವಾ ಪೋಷಕರಿಗೆ ಅಥವಾ ಮಾಲೀಕರು ಯಾರೇ ಆಗಲಿ ಮೈನರಿಗೆ ಕೊಟ್ಟಾಗ ಅದು ಫೈನ್ ಅಮೌಂಟು ಇಪ್ಪತ್ತೈದು ಸಾವಿರ ಇದೆ.
ಹ್ಞೂ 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 ಓಹೋ ಹೋ
ಮತ್ತು ಡ್ರೈವಿಂಗು ವಿತೌಟ್ ಡಿ ಎಲ್ ಅದು ಐದು, ಒಟ್ಟು ಮೂವತ್ತು ಸಾವಿರ.
ಹಾಂ ಹಾಂ
ಮತ್ತು ಆತನ ಯಾರು ಮಗು ವಿರುದ್ಧ ಅವನ ಕಾನೂನು ಸಂಘರ್ಷಕ್ಕೆ ಒಳಗಾಗಿರೋರು ಅಂತಾರೆ, ಅವರ ವಿರುದ್ಧ ಬಾಲ ನ್ಯಾಯ ಮಂಡಳಿ, ಜೂನಿಯರ್ ಜಸ್ಟಿಸ್ ಬೋರ್ಡ್ ಅಂತಾರೆ, ಚಾರ್ಜ್ ಶೀಟ್ ದೋಷಾರೋಪ ಪಟ್ಟಿ ಸಲ್ಲಿಸ್ತೀವಿ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ಇವರು ಮಾಡೋ ತಪ್ಪಿಂದ ಮತ್ತು ಮಗನ ಮೇಲೆ ಅಥವಾ ಚಿಕ್ಕ ಹುಡುಗನ ಮೇಲೆ ಕೇಸ್ ಆಗುತ್ತೆ, ಪ್ಲಸ್ ಇವರು ಸಹ ದಂಡ ಮಾಡ ದಂಡ ಪಾವತಿಸ್ಬೇಕಾಗುತ್ತೆ.
ಹ್ಞೂ ಹೌದು
ಒಟ್ಟು ಇದು ನಂಗೆ ಗೊತ್ತಿರೋ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಫೈನ್ ಮೂವತ್ತು ಸಾವಿರ ಇದೆ.
ಹಾಂ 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 ಇದು ಭಾಳಷ್ಟು ಪೋಷಕರಿಗೆ ಇದರ ವಿಚಾರಗಳು ಗೊತ್ತಿಲ್ಲ.
ಎಸ್ ಎಸ್ ಹೌದು ಸರ್.
ಕಾರ್ಯಕ್ರಮ ಮುಗಿಸುವ ಹೊತ್ತು ಸರ್, ನಾವು ಇಂದಿನ Janadwani ಯಲ್ಲಿ ಭಾಳಷ್ಟು ವಿಚಾರಗಳನ್ನು ಮಾತಾಡಿದ್ದೇವೆ.
ಎಸ್,
ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೂ ತಾವು ಉತ್ತರವನ್ನು ನೀಡಿದ್ದೀರಿ. ತಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ Janadwani ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನೀಡುವುದರ ಜೊತೆಗೆ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರ ನೀಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ Janadwani ಯಾಗೆ ಒಂದು ಸುಂದರವಾದ ರೂಪವನ್ನು ಕೊಟ್ಟಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ತಮಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್.
ಓಕೆ.
ಹಾಗೆ ಪ್ರಿಯ ವೀಕ್ಷಕರೇ, ಶ್ರೀ KRaviShankar ಅವರು Deputy Commissioner of Police, Crime and Traffic, Mangalore City ಅವರು ನಮ್ಮ ಜೊತೆ ಈ ದಿನ Janadwani ಯಲ್ಲಿ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಹಲವಾರು ವಿಚಾರಗಳನ್ನು, ಅವೇರ್ನೆಸ್ ವಿಚಾರಗಳನ್ನು ಹೇಳಿಕೊಂಡಿದ್ದಾರೆ. ಎಲ್ಲರೂ ಈ ಒಂದು traffic ನಿಯಮಗಳನ್ನು ಪಾಲಿಸಿ ನಮ್ಮ ಜೀವನವನ್ನು ಸುಗಮವಾಗಿಸಿಕೊಳ್ಳೋಣ. ಮುಂದಿನ Janadwani ಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.